ಮಾದೇವ ಅನ್ನೋ ಒಂದು ಪಾತ್ರನ ಮಾಡ್ತಿದ್ದೀನಿ. ಸೊ ಮಾದೇವನ ಪಾತ್ರ ಹೇಗೆ ಅಂತಂದ್ರೆ, ಅವನು ಒಂಥರ ತುಂಬಾ ಒರಟ, ಅಂದ್ರೆ ಯಾವಾಗ್ಲೂ ಜಗಳ, ಎಲ್ಲಿ ಅನ್ಯಾಯ ನೋಡಿದ್ರು ಸುಮ್ಮನೆ ಇರಲ್ಲ, ಅದ್ರ ಪರವಾಗಿ ಹೋರಾಡ್ತಾನೆ.
ಕೇಳದೆ ನೀನಿರು ನೀ ನಿರಂತರ.
ಅದೇನದು ಅಷ್ಟು ದೊಡ್ಡ ಬುಕ್ಕು?
ಎಲ್ರಿಗೂ ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat kannada. ನಾನು ತಸ್ಮಿಯಾ ಬೇಗಂ. ಆಗಸ್ಟ್ ನಾಲ್ಕನೇ ತಾರೀಕು Prema Kavya ಧಾರಾವಾಹಿ ಭರ್ಜರಿಯಾಗಿ ನಿಮ್ಮ ಮುಂದೆ ಬರ್ತಾ ಇದೆ. ಆಗ್ಲೇ ಒಂದಷ್ಟು ಕಲಾವಿದರನ್ನ ನಾನು ಮಾತಾಡಿಸ್ತೇನೆ. ಇವಾಗ ನಮ್ಮ ಮುಂದೆ ಇದೇ ಧಾರಾವಾಹಿಯಲ್ಲಿ ಮುಖ್ಯ ಪಾತ್ರಧಾರಿಯಾಗಿ ನಟಿಸಿದಂತಹ ರಾಘು ಅವರಿದ್ದಾರೆ. ಅವ್ರನ್ನ ಮಾತಾಡ್ಸ್ತಾ ಬರೋಣ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಕೂಡ ನಿಮ್ ತರನೇ ಇದ್ದೀನಿ ಸರ್. ಮೊದಲನೇದಾಗಿ ನಿಮ್ಮ ಈ ಒಂದು ಧಾರಾವಾಹಿಯಲ್ಲಿ ನಿಮ್ಮ ಪಾತ್ರದ ಬಗ್ಗೆ ಕಿರು ಪರಿಚಯ ನಮ್ಮ ಆ, ವೀಕ್ಷಕರಿಗೆ ಹೇಳೋದಾದ್ರೆ.
ಯಾ, ನಾನಿಲ್ಲಿ ಮಾದೇವ ಅನ್ನೋ ಒಂದು ಪಾತ್ರನ ಮಾಡ್ತಿದ್ದೀನಿ. ಸೊ ಮಾದೇವನ ಪಾತ್ರ ಹೇಗೆ ಅಂತಂದ್ರೆ, ಅವನು ಒಂಥರ ತುಂಬ ಒರಟ, ತುಂಬ ಅಂದರೆ ಯಾವಾಗಲೂ ಜಗಳ, ಎಲ್ಲಿ ಅನ್ಯಾಯ ನೋಡಿದ್ರು ಸುಮ್ಮನೆ ಇರಲ್ಲ. ಸೊ ಅದ್ರ ಅದ್ರ ಪರವಾಗಿ ಹೋರಾಡ್ತಾನೆ. ಅದರಿಂದ ಅವನು ಕೆಲವೊಂದು ತೊಂದರೆಗಳಿಗೆ ಒಳಪಡ್ತಾನೆ. ಅದರಿಂದ ಮನೆಯವ್ರಿಗೆ ಒಂದಷ್ಟು ಸಮಸ್ಯೆಗಳು ಎದುರಾಗತ್ತೆ, ಅವರು ಕೆಲವೊಂದು ಅವಮಾನಗಳನ್ನ ಎದುರಿಸ್ಬೇಕಾಗತ್ತೆ. ಸೊ ಇದನ್ನೆಲ್ಲ ದಾಟಿ ಮಾದೇವ, ಬಟ್ ಸ್ಟಿಲ್ ಅವನು ಅವನ ಒಂದು ವ್ಯಕ್ತಿತ್ವನ ಎಲ್ಲೂ ಬಿಟ್ಕೊಡಲ್ಲ. ಸೊ ಅವನ್ ಚಿಕ್ಕಂದ್ಲಿಂದನೂ ಅವನು ಹಾಗೆ ಹಾಗೆ ಬೆಳೆದಿರ್ತಾನೆ. ಅಂದರೆ ನಾಲ್ಕು ಜನಕ್ಕೆ ಒಳ್ಳೇದು ಮಾಡಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು ಅನ್ನೋದೇ ಅವನ ಇಂಟೆನ್ಷನ್. ಸೊ ತುಂಬ ಒಂದು ಒಳ್ಳೆ ಪಾತ್ರ. ಆಫ್ಟರ್ ರಂಗೇಗೌಡ ಮತ್ತೆ ನಾನು ಮಾಸ್ ಅಪೀಲಲ್ಲಿ ಕಾಣಿಸ್ಕೊಂತ ಇರೋವಂಥ ಪಾತ್ರ ಇದು. Because ಸಾಕೇತಾಗಿ ನನ್ನನ್ನು ಎಲ್ಲರೂ ತುಂಬ ಸಾಫ್ಟ್ ಒಂದು ಸ್ಪೋಕನ್ ಪಾತ್ರದಲ್ಲಿ ನೋಡಿದ್ದಾರೆ, ಬಟ್ ಇಲ್ಲಿ ತುಂಬ ಡಿಫ್ರೆಂಟ್ ಆಗಿದೆ.
ಸರ್, ಈ ಪಾತ್ರ ಮೊದಲನೇದಾಗಿ ಯಾರು ಅಪ್ರೋಚ್ ಮಾಡಿದ್ರು ಅಂಡ್ ಈ ಪಾತ್ರ ಒಪ್ಕೊಳ್ಳೋದಕ್ಕೆ ಒಂದು ಸ್ಟ್ರಾಂಗ್ ರೀಸನ್ ಅಂತ ಇರುತ್ತಲ್ವಾ, ಅದೇನು ಅಂತ ಹೇಳ್ಬೋದಾ?
ಸ್ಟ್ರಾಂಗ್ ರೀಸನ್ ಅಂದರೆ ನನ್ನ ವೈಫೇ ಮ್ಯಾಮ್. Because first ನಾನು ಮಾಡೋದಾ ಬೇಡವಾ ಅನ್ನೋ ಕನ್ಫ್ಯೂಷನಲ್ಲಿದ್ದೆ. ಬಾ ಬಟ್ ಆಗ ಅವಳು ಹೇಳಿದ್ಲು, it's okay ಮಾಡು, ಲೈಕ್ ನಿಂಗೂ ಒಂದು ಚೇಂಜ್ ಅನಿಸುತ್ತೆ, ಯಾವಾಗಲೂ ಒಂದೇ ಥರದ್ದು ಮಾಡೋದಕ್ಕಿಂತ you are capable of doing it, ಮಾಡ್ಬೋದು ನೀನು ಮಾಡು ಅಂತ ಹೇಳಿದ್ಲು. ಸೊ ಲೇಟರ್ ಯಾಕೆ ನಾನು ತಗೋಬಾರ್ದು ಇದನ್ನು, ಯಾಕೆ ಮಾಡಬಾರ್ದು ಅಂತ ಅನಿಸಿ, yeah I said okay.
But ಬೇರೆ ಬೇರೆ ಪಾತ್ರ ಮಾಡ್ತಾ ಇರೋದ್ ಕಾರಣ ಹೆಂಗ್ ಬ್ಯಾಲೆನ್ಸ್ ಮಾಡ್ತಿದ್ದೀರಾ ಅಂತ, ಹೆಂಗ್ ಮ್ಯಾನೇಜ್ ಮಾಡ್ತೀರಾ?
ಅಂದರೆ ಈಗ ಸದ್ಯಕ್ಕೆ ಬೇರೆ ಯಾವುದು ಮಾಡ್ತಿಲ್ಲ. ನನ್ನ ಪ್ರೀವಿಯಸ್ ತೆಲುಗು ಪ್ರಾಜೆಕ್ಟ್ ಕೂಡ ಮುಗ್ದಿದೆ. ಸೊ ಈಗ ನಾನು ಸ್ವಲ್ಪ ದಿನದ ಮಟ್ಟಿಗೆ ಫ್ರೀ ಇದ್ದೀನಿ, ಇದೊಂದೇ ಪ್ರಾಜೆಕ್ಟ್ ಮಾಡ್ತಿದ್ದೀನಿ, ಅದು ಇನ್ನೊಂದು ಸ್ವಲ್ಪ ದಿನದಲ್ಲಿ ಶುರು ಆಗುತ್ತೆ. ಸೊ ಸದ್ಯಕ್ಕೆ ಆ ಥರ ಒಂದು ಮ್ಯಾನೇಜ್ ಮಾಡುವಂಥ ಪರಿಸ್ಥಿತಿ ಬಂದಿಲ್ಲ. ಸೊ ಇವಾಗ ತೆಲುಗು ಪ್ರಾಜೆಕ್ಟ್ ನೆಕ್ಸ್ಟ್ ಸ್ಟಾರ್ಟ್ ಆದರೆ ಅವಾಗ ಸ್ವಲ್ಪ ಯೋಚನೆ ಮಾಡಬೇಕಾಗುತ್ತೆ. Because looks ಅಲ್ಲಿ ಹೇಗಿದೆ ಅಂತ ಗೊತ್ತಿಲ್ಲ. Because ಇಲ್ಲಿ ಫುಲ್ ಗಡ್ಡ ಮೀಸೆ ಎಲ್ಲ ಇದೆ, ಸೊ ಅಲ್ಲಿ ಹೇಗಿರುತ್ತೆ ಅನ್ನೋದು ಗೊತ್ತಿಲ್ಲ. ಸೊ ಅದನ್ನು ತಿಳ್ಕೊಂಡು ಇಬ್ಬರ ಹತ್ರನೂ ಮಾತಾಡಿ, ಇಬ್ರಿಗೂ ಒಂದು ಅನುಕೂಲ ಆಗೋ ಥರ ಒಂದು ಗೆಟಪ್ ಮಾಡಿ ಬ್ಯಾಲೆನ್ಸ್ ಮಾಡಬೇಕು.
ಬಟ್ ಸರ್, ನೀವು ಒಂದಷ್ಟು ಪಾತ್ರ ಮಾಡಿರೋದ್ರಿಂದ ಇವಾಗ ನೀವು ಹೇಳಿದ್ರಿ ಅಲ್ಲಿ ಯಾವ ರೀತಿ ಕ್ಯಾರೆಕ್ಟರ್ ಇದೆ ಗೊತ್ತಿಲ್ಲ, ಯಾವ ರೀತಿ ಲುಕ್ ಇದೆ ಗೊತ್ತಿಲ್ಲ ಅಂತ. ಇಮಿಡಿಯೇಟ್ ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕಾದ್ರೆ ಸ್ವಿಚ್ ಮಾಡ್ಬೇಕಾಗುತ್ತೆ ಆ ಲುಕ್ನ, ಆ ಕ್ಯಾರೆಕ್ಟರ್ನ. ಅದು ಎಷ್ಟು ಕಷ್ಟ ಇರುತ್ತೆ ಸರ್?
ಆಕ್ಚುಲಿ ಪಾತ್ರ ನಿಭಾಯಿಸೋದಕ್ಕೆ ನನಗೆ ಯಾವುದೇ ಥರ ಕಷ್ಟ ಆಗಲ್ಲ, because ನಾವಿರೋದೇ ಈ ಫೀಲ್ಡಲ್ಲಿ, ನಮ್ಮ ಕೆಲಸನೇ ಅದು. ಸೊ ನಾವು ಇಮಿಡಿಯೇಟ್ ಈಗ ಒಂದು ಗಂಟೆಗೆ ಸ್ವಿಚ್ ಆಗಬೇಕು ಅಂದ್ರೂ ಆಗಲೇಬೇಕು ನಾವು. ಸೊ ನನ್ನ concern only look wise. So ಆ ಲುಕ್ ವೈಸಲ್ಲಿ ಅವ್ರಿಗೂ ಬೇಜಾರಾಗಬಾರ್ದು, ಇವ್ರಿಗೂ ಬೇಜಾರಾಗಬಾರ್ದು. ಎರಡೂ ಪಾತ್ರಗಳಿಗೆ ಕನ್ವೆ ಆಗೋ ಥರ ಏನು ಮಾಡ್ಬೋದು ಅನ್ನೋದನ್ನ ಯೋಚನೆ ಮಾಡಿ ಮಾಡಬೇಕಾಗತ್ತೆ.
ನೀವ್ ಆಗ್ಲೇ ಹೇಳಿದ್ರಿ ಒರಟ ಅಂತ, ಇದ್ರಲ್ಲಿ ಎಲ್ರಿಗೂ ಒಳ್ಳೆ ಒಳ್ಳೇದನ್ನು ಬಯಸೋ ಒರಟ ಅಂತ. ಬಟ್ ಈ ಒರಟನ ಜನ ಅಕ್ಸೆಪ್ಟ್ ಮಾಡ್ತಾರಾ?
ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾರೆ ಮೇಡಮ್. ಯಾಕಂದ್ರೆ ಪ್ರತಿಯೊಂದು ಮನೆಯಲ್ಲೂ ಒಬ್ಬ ಒರಟ ಇದ್ದೇ ಇರ್ತಾನೆ. ಅದು ಅಪ್ಪನಲ್ಲೂ ಇರ್ತಾನೆ, ಅಥವಾ ಮಗನಲ್ಲಿರ್ತಾನೆ, ತಮ್ಮನಲ್ಲಿರ್ತಾನೆ, ಅಣ್ಣನಲ್ಲಿರ್ತಾನೆ. ಸೊ ಆ ಒರಟ ಒಳ್ಳೆಯವನಾಗಿದ್ದಾಗ ಜನ ಹಂಡ್ರೆಡ್ ಪರ್ಸೆಂಟ್ ಅಕ್ಸೆಪ್ಟ್ ಮಾಡ್ತಾರೆ. ಆ ಒರಟ ಮಾಡ್ತಿರೋ ಕೆಲಸ ಒಳ್ಳೇದಾಗಿದ್ದು, ಅವನು ಹೋಗ್ತಿರೋ ದಾರಿ ಒಳ್ಳೇದಾಗಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅಕ್ಸೆಪ್ಟ್ ಮಾಡ್ತಾರೆ.
ಸೀಕ್ವೆನ್ಸ್ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ, ನಂಗೆ ತುಂಬಾ ಇಷ್ಟ ಆಯ್ತು ಮೊದಲನೇದಾಗಿ. ಬಟ್ ಅಲ್ಲಿ ಆ ಒಂದು ಶೂಟಿಂಗ್ ಮಾಡ್ಬೇಕಾದ್ರೆ ಆ, ಕೈ ಬೇರೆ ತುಂಬಾ ಚುರ್ಕಂತು ಅಂತ ಅಂತೀರಾ, ಸೊ ಹೆಂಗಿತ್ತು ಸರ್ ಅಲ್ಲೆಲ್ಲ?
ಆಕ್ಚುಲಿ ತುಂಬಾ ಗ್ಯಾಪ್ ಆದ್ಮೇಲೆ ನಾನು ಫೈಟ್ ಅಂತ ಮಾಡಿದ್ದು, ಸಿಕ್ಸ್ ಇಯರ್ಸ್ ಬ್ಯಾಕ್ ಮಾಡ್ತಿದ್ದೆ. ಆ, ಅವತ್ತು ನನಗೆ ಚಾಲೆಂಜಿಂಗ್ ಅನ್ಸಿದ್ದು ಹೌದು. ಆ, ಕೆಲವೊಂದು ಏಟು ಬಿತ್ತು, ಸರಿಗ್ ಬಿತ್ತು. ಅದು ಒಂದ್ ಎರಡ್ ಮೂರು ದಿನ ಪೇಯ್ನ್ ಇತ್ತು. ಡಮ್ಮಿ ಸ್ಟಿಕ್ಸ್ ಯೂಸ್ ಮಾಡಿದ್ರು ಕೂಡ ಅವ್ರು ಹೊಡಿಯೋ ಫೋರ್ಸ್ ಇರುತ್ತಲ್ಲ, ಅದು ಆಗುತ್ತೆ. ಬಟ್ ಸ್ಟಿಲ್ ನಾವು ಪಾತ್ರಕ್ಕೋಸ್ಕರ ಏನ್ ಬೇಕಾದ್ರೂ ಮಾಡಕ್ ರೆಡಿ ಆಗಿರ್ಬೇಕಾಗತ್ತೆ. ಸೊ ಅಂಡ್ ಎಸ್ಪೆಷಲಿ ನಾನು ಒಂದ್ಸಲ ಡಿಸೈಡ್ ಮಾಡಿದ್ಮೇಲೆ ಆ ಪಾತ್ರಕ್ಕೆ ಏನ್ ಕೊಡ್ಬೇಕು ಹಂಡ್ರೆಡ್ ಪರ್ಸೆಂಟ್ ನಾನು ಕೊಡ್ತೀನಿ.
ಬಟ್ ಅಲ್ಲಿ ಶೂಟಿಂಗ್ ಮಾಡ್ಬೇಕಾದ್ರೆ ಯಾವ ರೀತಿ ಇತ್ತು? ಜನಗಳು ನೋಡೋರಿದ್ದಾರೆ, ಸೊ ಅಲ್ಲಿ ಒಂದು ಎಕ್ಸ್ಪೀರಿಯನ್ಸ್ ನ ಹಂಚ್ಕೋಬಹುದಾ?
ಆ, ಜನಗಳು they were very sweet. ಅಂದ್ರೆ ನಮ್ಮ ಪ್ರೊಡಕ್ಷನ್ ಅವರಾಗಿರ್ಬೋದು, ಅಲ್ಲಿನ ಟೀಮ್ ಆಗಿರ್ಬೋದು, ನನಗೆ ಆ ಥರ ಆ ಶಾಟ್ ಕಟ್ ಆಗಿದ ತಕ್ಷಣ ಅವ್ರಿಗೂ ಗೊತ್ತಾಯ್ತು, ಓ ಇವನು ಜೋರಾಗಿ ಬಿದ್ದಿದೆ ಅಂತ. ಸೊ ಟೇಕ್ ಓಕೆ ಅಂದಿದ ತಕ್ಷಣ ಎಲ್ಲರೂ ಓಡ್ ಬಂದು are you okay, ಏನಾಗಿಲ್ಲ ತಾನೇ, ಎಲ್ಲ ಓಕೆ ತಾನೇ ಅಂತ. ಆಮೇಲೆ ಅಲ್ಲಿದ್ದಷ್ಟು ಒಂದಷ್ಟು ಜನಗಳು ಕ್ಲಾಪ್ಸ್ ಮಾಡಿರೋದು ಉಂಟು, ತುಂಬಾ ಚೆನ್ನಾಗಿ ಮಾಡಿದ್ರಿ ಅಂತ.
ಬಂದು ಮಾತಾಡ್ಸುವಂತ
ಯಾ ಯಾ ತುಂಬಾ ಜನ ಬಂದು ಮಾತಾಡ್ಸಿದ್ರು. ಅಂಡ್ ನಿಮ್ಮ ಪ್ರತಿಯೊಂದು ಸೀರಿಯಲ್ ನಾವು ನೋಡ್ತೀವಿ, ಆ, ಇದ್ಯಾವ್ದು ಹೊಸ ಸೀರಿಯಲ್ ಅಂತ ಕೇಳ್ತಿದ್ರು. ಯಾ ಹೌದು ನೋಡಿ ಅಂತ ಹೇಳ್ತಿದ್ದೆ. So it's really nice.
Okay. And ನಾನು ಕೂಡ ಕಲರ್ಸ್ ಕನ್ನಡದಲ್ಲಿ ಬರ್ತಿದ್ದಂತಹ ನಮ್ಮನೆ ಯುವರಾಣಿ ಧಾರಾವಾಹಿನ ನೋಡ್ತಾ ಇದ್ದೆ. ಸಾಕೇತ್ ನಂಗೆ ತುಂಬಾ ಇಷ್ಟ ಆಗ್ತಾ ಇತ್ತು ಆ ಪಾತ್ರ. ಅಂಡ್ ಅದೇ ಧಾರಾವಾಹಿಯಲ್ಲಿ ಅಂಕಿತಾ ಅವರು ಕೂಡ ಪಾತ್ರವನ್ನ ಮಾಡಿದ್ರು. ಇವಾಗ್ಲೂ ಕೂಡ ನಿಮ್ಮಿಬ್ರು ಬಾಂಡಿಂಗ್ ಹಂಗೆ ಇದೆ, ಸೊ ಅದ್ರ ಬಗ್ಗೆ ಹೇಳಿ.
Hundred percent madam, because ನನಗೆ ನಿಜವಾದ ತಂಗಿ ಇರಲಿಲ್ಲ ರಿಯಲ್ ಲೈಫಲ್ಲಿ. ಅಕ್ಕ ಇದ್ದಾರೆ ಒಬ್ರು. ಸೊ ತಂಗಿ ಅಂತ ಸಿಕ್ಕಿದ್ ಇವಳು ಒಬ್ಳೆ. ಸೊ ಅವತ್ತಿಂದನೂ ಇವತ್ವರೆಗೂ ನಾವು ಅವಳು ಬ್ಯುಸಿ ಇರ್ತಾಳೆ, ನಾನು ಬ್ಯುಸಿ ಇರ್ತೀನಿ. ಬಟ್ ಏನೇ ಬ್ಯುಸಿ ಇದ್ರು ಅವ್ರ ಮನೇಲಿ ಏನಾದ್ರು ಫಂಕ್ಷನ್ ಆದಾಗ ನಾನು ಹೋಗ್ತೀನಿ, ನಮ್ಮ ಮನೇಲಿ ಏನಾದ್ರು ಫಂಕ್ಷನ್ ಆದಾಗ ಅವ್ರು ಬರ್ತಾರೆ. ಅವ್ರು ನಮ್ಮ ಮನೆಯವ್ರ ಥರ, ನಾವು ಅವ್ರ ಮನೆಯವ್ರ ಥರ. ಆ್ಯಂಡ್ ಎಲ್ಲಿಲ್ಲ ಅಂದ್ರು ರಾಖಿ ಹಬ್ಬದ ದಿನ ಮಾತ್ರ ನಮ್ಮ ಮನೆಗೆ ಬರ್ತಾಳೆ, ರಾಖಿ ಕಟ್ಟೆ ಕಟ್ತಾಳೆ.
ಅದೇ ರಕ್ಷಾಬಂಧನ ಬರ್ತಾ ಇದೆ, ಏನ್ ಗಿಫ್ಟ್ ಕೊಡ್ತೀರಾ?
ಅದೆಲ್ಲ ನನ್ನ ಹೆಂಡತಿ ನೋಡ್ಕೋತಾಳೆ ಮ್ಯಾಮ್. ಟು ಬಿ ಫ್ರಾಂಕ್ ನಾನು ನೋಡ್ಕೊಳ್ಳಲ್ಲ. ಸೊ ಆ ಆ ಗಿಫ್ಟಿಂಗ್ದೆಲ್ಲ ನನ್ನ ವೈಫೇ ಎಲ್ಲ ರೆಡಿ ಮಾಡಿ ಇಟ್ಟಿರ್ತಾಳೆ. ಅವಳಿಗೆ ಗೊತ್ತಿರುತ್ತೆ, ಓ ಇವತ್ತು ಅಂಕಿತ ಬರ್ತಾಳೆ ರಾಖಿ ಕಟ್ಟಕ್ಕೆ, ಇವನಿಗೆ ನೆನಪಿರಲ್ಲ, ನಾನು ರೆಡಿ ಮಾಡಿ ಇಟ್ಟಿರ್ತೀನಿ ಅಂತ ಎಲ್ಲ ರೆಡಿ ಮಾಡಿ ಇಟ್ಟಿರ್ತಾಳೆ.
ಅಂಡ್ ನೀವು ಒಂದಷ್ಟು ಧಾರಾವಾಹಿಗಳನ್ನ ಮಾಡಿರೋದ್ರಿಂದ ನಟನೆ ಹೊಸದಲ್ಲ, ಒಂದಷ್ಟು ಫೇಮ್ ಇದೆ, ಎಕ್ಸ್ಪೀರಿಯನ್ಸ್ ಇದೆ. ಸೊ ನಿಮ್ಗೆ ಕೂಡ ಒಂದಷ್ಟು ಫ್ಯಾನ್ ವರ್ಗನೇ ಇದೆ ಅಂತಾನೆ ಹೇಳ್ಬೋದು. ಒಂದು ಅಥವಾ ಒಂದು ಕ್ರೇಜಿ ಫ್ಯಾನ್ ಮೂಮೆಂಟ್ ಹಂಚ್ಕೋಬಹುದಾ?
ಕ್ರೇಜಿ ಫ್ಯಾನ್ ಅಂದ್ರೆ ನನಗೆ ರಂಗೇಗೌಡ ಇಂದ ಇಲ್ಲಿವರೆಗೂ ಒಬ್ರು ಒಬ್ರು ಕ್ರೇಜಿ ಫ್ಯಾನ್ ಇದ್ದಾರೆ, ಅವಾಗಿಂದ ಇವಾಗವರೆಗೂ ಇರೋರು. ಹರ್ ನೇಮ್ ಶೀತಲ್ ಶೆಟ್ಟಿ. ಅವರು ಸೋಮವಾರಪೇಟೆಯಲ್ಲಿ ಇರ್ತಾರೆ, ಶನಿವಾರ ಸಂತೆ ಹತ್ರ. ಸೊ ಅವ್ರು ಹೆಂಗೆ ಅಂದ್ರೆ ಪ್ರತಿ ಇಯರ್ ನನ್ನ ಬರ್ಡೇಗೆ ನನ್ನ ಅಡ್ರೆಸ್ ಗಿಫ್ಟ್ ಕಳಿಸ್ತಾರೆ. ಆಮೇಲೆ ನಾನು ಎಲ್ಲಾದ್ರೂ, ನಾನು ಚಿಕ್ಕಮಂಗ್ಳೂರ್ಗೆ ಹೋಗಿದ್ದೀನಿ, ಅಲ್ಲಿ ಯಾರೋ ಅವ್ರಿಗೆ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ, ಅಲ್ಲಿ ಕೂಡ ಗಿಫ್ಟ್ ಕಳಿಸಿದ್ದಾರೆ. ನಾವು ಫ್ಯಾಮಿಲಿ ಜೊತೆ ರೆಸಾರ್ಟ್ಗೆ ಹೋಗಿದ್ದಾಗ ಮೀಟ್ ಮಾಡಿದ್ದಾರೆ. ಸೊ ಇದೆಲ್ಲ ನೋಡಿ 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 ಆಮೇಲೆ ಅವರು ನಮ್ಮ ಮನೆಯವ್ರ ಥರನೇ ಆಗಿ ನಾವು ಅವ್ರ ನಮ್ಮ ನಮ್ಮನೆ ಫಂಕ್ಷನ್ಗೆ ಧೃತಿ ನಾಮಕರಣ ಮಾಡಿದಾಗ, ನಮ್ಮ ಮದುವೆಗೆ, ಪ್ರತಿಯೊಂದಕ್ಕೂ ಅವ್ರನ್ನ ಇನ್ವೈಟ್ ಮಾಡಿದೀವಿ. ಸೊ ಅವ್ರು ನಮ್ಮನ್ನ ಅಷ್ಟು ಪ್ರೀತಿ ಕೊಡ್ತಿರ್ಬೇಕಾದ್ರೆ ನಾವು ಅವ್ರನ್ನ ಜಸ್ಟ್ ಫ್ಯಾನ್ ಆಗಿ ನೋಡಿದೆ, ನಮ್ಮ ಮನೆಯವ್ರ ತರ ನೋಡಿದ್ರೆ ಅವ್ರಿಗೂ ಖುಷಿ ಅನ್ಸುತ್ತೆ.
ಅಂಡ್ ಸರ್, ನಿಮ್ಮ ಆಕ್ಟಿಂಗ್ಗೆ ಒಂದಷ್ಟು ಫ್ಯಾನ್ಸ್ ಇದ್ರೆ ನಿಮ್ಮ ವ್ಲಾಗ್ಸ್ಗೆ, ನಿಮ್ಮ ಇಬ್ಬರ ವ್ಲಾಗ್ಸ್ಗೆ ಸಪ್ರೇಟ್ ಫ್ಯಾನ್ ವರ್ಗನೇ ಇದೆ. ಅಂಡ್ ಅವ್ರ ಕಡೆಯಿಂದ ಕಂಪ್ಲೇಂಟ್ಸ್ ಇದೆ, ವ್ಲಾಗ್ಸ್ ಬರ್ತಾ ಇಲ್ಲ ಅಂತ, ಯಾವಾಗ ಬರುತ್ತೆ ಅಂತ ಕೇಳ್ತಾ ಇದಾರೆ, ಏನ್ ಹೇಳ್ತೀರಾ?
ಖಂಡಿತವಾಗ್ಲೂ ವ್ಲಾಗ್ಸ್ ಮಾಡಬೇಕು, ಕಂಟಿನ್ಯೂಸ್ ಆಗಿ ಅಪ್ಲೋಡ್ ಮಾಡಬೇಕು ಅಂತ ನನಗೂ ಆಸೆ ಇದೆ ma'am. But continuous shoot, Dhriti, sari business and video ನಾವೇ ಎಡಿಟ್ ಮಾಡೋದು ಯೂಟ್ಯೂಬ್ದು, ಬೇರೆ ಯಾರಿಗೂ ಕೊಡಲ್ಲ, ನಾವೇ ಶೂಟ್ ಮಾಡೋದು.
ವಿಡಿಯೋ ಮಾಡೋದು ಒಂದಾದ್ರೆ ಎಡಿಟ್ ಮಾಡೋದು ಇನ್ನೊಂದು.
ಎಡಿಟ್ ಮಾಡೋದು ತುಂಬಾ ದೊಡ್ಡ ಕೆಲಸ ಮ್ಯಾಮ್. ಸೊ ಅದಕ್ಕೆ ಟೈಮ್ ಸಾಕಾಗ್ತಿಲ್ಲ. ಸೊ ಇರೋ ಟೈಮಲ್ಲಿ ಎಷ್ಟಾಗುತ್ತೋ ಅಷ್ಟು ಮಾಡ್ತಿದೀವಿ.
ಅಂಡ್ ಈ ಧಾರಾವಾಹಿ ಬಗ್ಗೆ ಮಾತಾಡೋದಾದ್ರೆ, ಬ- ಕಾವ್ಯ ಅವರ ಅವರಿಗೆ ಒಂದು ಕನ್ಸಿರುತ್ತೆ, ಸ್ಪೇಸ್ ಸೈಂಟಿಸ್ಟ್ ಆಗ್ಬೇಕು ಅನ್ನೋ ಕನ್ಸಿರುತ್ತೆ. ಫಸ್ಟ್ ಅವರ ಪ್ರಾಜೆಕ್ಟ್ ಅನ್ನು ನೀವು ಫುಲ್ ಕಿತ್ತಾಡ್ಬಿಟ್ಟು ಇದ್ ಮಾಡಿರ್ತೀರಾ, ಹಾಳ್ ಮಾಡಿರ್ತೀರಾ. ಸೊ ನಮ್ ಜೊತೆನೆ ಅವ್ರು ಬೈಕೊಂಡಿದ್ದಾರೆ, ಏನ್ ಹೇಳ್ತೀರಾ? ಏನಕ್ಕೆ ಈ ತರ ಮಾಡಿದ್ರಿ ಸರ್ ನೀವು?
ಆಕ್ಚುಲಿ ಅದು ಇಂಟೆನ್ಷನಲಿ ಮಾಡಿದ್ದಲ್ಲ, because ಆ ಟೈಮಲ್ಲಿ ಹೊಡೆದಾಟ ಆಗ್ತಿರುತ್ತೆ. ಸೊ ಸಡನ್ ಆಗಿ ಅವರು ಬೇರೆ ಬೇರೆ ಆಯುಧಗಳು ತಗೊಂಬಂದು ಹೊಡಿಯಕ್ ಬಂದಾಗ, ಸೊ ನನ್ಗೆ ಈ ಕೈ ಕೈಗೆ ಏನ್ ಸಿಗುತ್ತೋ ಅದನ್ನ ತಗೊಂಡು ಹೊಡೆಯೋದು ಯೂಶಲಿ ಎಲ್ಲರಿಗೂ ಅದು ಅಭ್ಯಾಸ. ಸೊ ನನ್ಗೆ ಆ ಬುಕ್ ಸಿಕ್ತು, ಸೊ ಬುಕ್ ತಗೊಂಡು ಹೊಡೆದೆ.
ನಿಮ್ಗೆ ಗೊತ್ತಿಲ್ಲ ಅದ್ರಲ್ಲಿ ಪ್ರಾಜೆಕ್ಟ್ ಇದೆ,
ಅದು ಪ್ರಾಜೆಕ್ಟ್ ಅದಿಷ್ಟು ಇಂಪಾರ್ಟೆಂಟ್ ಅನ್ನೋದು ಮಾದೇವಂಗೆ ಗೊತ್ತಿಲ್ಲ. Because ಮಾದೇವಂಗೆ ಬುಕ್ ಅಂದ್ರೆ ಒಂದು ನೋಟ್ ಬುಕ್, ಅಂಗಡಿಲಿ ಸಿಗೋ ಬುಕ್ ಅಷ್ಟೇ. ಅದು ಪ್ರಾಜೆಕ್ಟಾ, ಅದರಿಂದ ಒಬ್ರು ಕರಿಯರ್ ಸ್ಪಾಯ್ಲ್ ಆಗುತ್ತಾ, ಅದೆಲ್ಲ ಅವನಿಗೆ ಗೊತ್ತಿಲ್ಲ. ಗೊತ್ತಾಗದೆ ಹಂಗೆ ಮಾಡ್ತಾನೆ.
ಬಟ್ ಪ್ರೀತಿ ಹೆಂಗ್ ಸ್ಟಾರ್ಟ್ ಆಯ್ತು ಅಂತ?
ಪ್ರೀತಿ ಇನ್ನೂ ಶುರು ಆಗಿಲ್ಲ ಮೇಡಮ್, ಜಗಳನೇ. ಎಲ್ಲ ಪ್ರೀತಿನೂ ಜಗಳದಿಂದಾನೇ ಶುರು ಆಗೋದು ಅಂತಾರೆ. ಸೊ ನಮ್ದು ಹಂಗೆ ಆಗುತ್ತೆ ಅನ್ಸುತ್ತೆ.
ನಾನು ಕೂಡ ಅವ್ರ ಜೊತೆ ಒಂದು ಪ್ರಶ್ನೆನ ಕೇಳಿದೆ, ಸ್ಪೇಸ್ ಸೈಂಟಿಸ್ಟ್ ಆಗ್ತೀರಾ, ಆಗ್ಬೇಕು ಅಂತ ಕನ್ಸ್ ಕಂಡಿರ್ತೀರಾ, ಬಟ್ ಅವರು ನಿಮ್ಮ ಕನ್ಸನ್ನ ಅಂದ್ರೆ ಫಸ್ಟ್ ಸ್ಟೆಪ್ ಏನಿದೆ ಪ್ರಾಜೆಕ್ಟ್ ಅನ್ನು ಫುಲ್ ಹಾಳು ಮಾಡಿರ್ತಾರೆ, ಬಟ್ ಅವರೇ ನಿಮ್ಮನ್ನ ಸ್ಪೇಸ್ ಸೈಂಟಿಸ್ಟ್ ಮಾಡಬಹುದಾ, ಅವರೇ ಕಾರಣ ಆಗ್ತಾರ ಅಂತ ಒಂದು ಪ್ರಶ್ನೆಯನ್ನ ಕೇಳಿದೆ. ಸೊ ಅದಕ್ಕೂ ಕೂಡ ತುಂಬಾ ಚೆನ್ನಾಗಿ ಆನ್ಸರ್ ಹೇಳಿದ್ರು. ಸೊ ಸೇಮ್ ಪ್ರಶ್ನೆ ನಿಮ್ಗೆ ಕೇಳ್ತೀನಿ, ನೀವೇನಾದ್ರೂ ಒಂದ್ ಕಡೆಯಿಂದ ಕಾರಣ ಆಗ್ತೀರಾ ಅವರು ಸ್ಪೇಸ್ ಸೈಂಟಿಸ್ಟ್ ಆಗೋದಕ್ಕೆ?
ನಮ್ಗೆ ಸೈಂಟಿಸ್ಟ್, ರಾಕೆಟ್ ಇದ್ರ ಬಗ್ಗೆ ಎಲ್ಲ ಗೊತ್ತಿಲ್ಲ ಮೇಡಮ್. ದೀಪಾವಳಿ ರಾಕೆಟ್ ಬಗ್ಗೆ ಗೊತ್ತಿದೆ, ಅದನ್ನ ಎಷ್ಟು ಬೇಕಾದ್ರೂ ಕೊಡಿಸ್ತೀವಿ, ಹಚ್ಕೊಳ್ಳಿ.
ಓಕೆ ಸರ್, ಫೈನಲಿ ಈ ಪ್ರಾಜೆಕ್ಟ್ ಬಗ್ಗೆ ಅಥವಾ ಈ ಒಂದು ಕಂಪ್ಲೀಟ್ ಟೀಮ್ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ?
ತುಂಬ ಒಂದೊಳ್ಳೆ team, especially director cum producer ನಮ್ಮ Raveen sir is very passionate. Cinema ಮಾಡಿ ಬಂದಿರೋರು. ಸೊ ಅವ್ರು ಹೆಂಗೆ ಅಂತಂದ್ರೆ, ಎಷ್ಟೋ ಕಡೆ ನಾನು ಹೇಳ್ತೀನಿ, ಸರ್ ಇಷ್ಟೆಲ್ಲ ಬೇಕಾ, ಸುಮ್ಮನೆ ದುಡ್ಡು ವೇಸ್ಟು, ಟೈಮ್ ವೇಸ್ಟು, ಮಾಡಬೇಡಿ ಬೇಡ ಅಂತ ನಾನು ಎಷ್ಟೋ ಸಲ ಹೇಳಿದ್ದೀನಿ. ಇಲ್ಲ ಸರ್, ಮನ್ಸು ಬರ್ತಿಲ್ಲ, ಮಾಡಬೇಡ, ಚೆನ್ನಾಗಿ ಮಾಡೋಣ ಸರ್, ಚೆನ್ನಾಗಿ ಮಾಡೋಣ ಅಂತ ಮಾಡ್ತಾರೆ. ಆ್ಯಂಡ್ ಎಲ್ಲ ಆರ್ಟಿಸ್ಟ್ಗಳು ಅಷ್ಟೇ, ಒಂದು ಫ್ಯಾಮಿಲಿ ಥರನೇ ಇರ್ತೀವಿ. ಅಮ್ಮ ಸಂಗೀತ ಅವರಿದ್ದಾರೆ, ಲಕ್ಷ್ಮೀ ಸಿದ್ದಯ್ಯ ಅವರಿದ್ದಾರೆ, ಆಮೇಲೆ ನನ್ನ ತಂಗಿ ಪಾತ್ರ ಮಾಡ್ತಿರೋರು ಇಬ್ಬರು ಹೊಸ ಹುಡುಗಿರಿದ್ದಾರೆ. ಸೊ ಅವರು, ಆಮೇಲೆ ವಿಕ್ಕಿ, ಪ್ರಿಯಾ ಆ್ಯಂಡ್ ವೈಷ್ಣವಿ ಎಲ್ಲರೂ ಒಂದು ಅಂದರೆ ಇನ್ನ ಬಾಂಡ್ ಎಲ್ಲ ಒಟ್ಟಿಗೆ ಅಂತೂ ಸಿಕ್ಕಿಲ್ಲ, ಅವಾಗ ಅವಾಗ ಸಿಗೋದು ಬಿಡೋದು ಮಾಡ್ತಿದ್ದೀವಿ. ಬಟ್ ಸ್ಟಿಲ್ ಅಷ್ಟು ಟೈಮ್ ಸಿಕ್ಕಿದ್ರು ಒಂದೊಳ್ಳೆ ಟೈಮ್ ಸ್ಪೆಂಡ್ ಮಾಡ್ತಿದ್ದೀವಿ ಎಲ್ಲರೂ ಸೇರಿ.
ಓಕೆ, ಅಂಡ್ ನಿಮ್ಮ ಪಾತ್ರ ಮಹಾದೇವ್ ಪಾತ್ರ ಏನಿದೆ, ಮಹಾದೇವ್ ಪಾತ್ರಕ್ಕೂ ಆ, ರಾಘವೇಂದ್ರ ಅವ್ರಿಗೂ ಸಿಮಿಲಾರಿಟೀಸ್ ಇದೆಯಾ ಅಂತ?
ಖಂಡಿತವಾಗ್ಲೂ ಇಲ್ಲ ಮೇಡಮ್. ಇರ್ ಇತ್ತು ಲೈಕ್ ಫಿಫ್ಟೀನ್ ಇಯರ್ಸ್ ಬ್ಯಾಕ್ ಅಂದ್ರೆ ಇತ್ತು. ಈಗ ರಘು ಹಂಗಿಲ್ಲ, ಮಹಾದೇವನ್ ಥರ ಇಲ್ಲ. ಸೊ ಆಫ್ಟರ್ ಮ್ಯಾರೇಜ್, ಮಗು, ಒಂದು ರೆಸ್ಪಾನ್ಸಿಬಿಲಿಟಿ ಇದೆಲ್ಲ ಬಂದಮೇಲೆ ಪೇಷನ್ಸ್ ಅನ್ನೋದನ್ನ ಕಲಿತು ನಾನು ಕಾಮ್ ಆ್ಯಂಡ್ ಕಂಪೋಸ್ಡ್ ಆಗ್ಬಿಟ್ಟಿದ್ದೀನಿ.
ಅಂಡ್ ಆಗಸ್ಟ್ ನಾಲ್ಕನೇ ತಾರೀಕು ಧಾರಾವಾಹಿ ಬರ್ತಾ ಇದೆ. ಇದೊಂದು ಒಳ್ಳೆಯ ಏನು ಆ, ಸಂದರ್ಭ ಅಂತಾನೆ ಹೇಳ್ಬೋದು. ಸೊ ಈ ಒಂದು ಕ್ಷಣಕ್ಕೆ ಒಂದು ಒಳ್ಳೆಯ ಮೆಮೊರೀಸ್ನ ಹಂಚ್ಕೋತೀರಾ ಅಂದ್ರೆ ಏನ್ ಹಂಚ್ಕೋತೀರಾ?
ಒಳ್ಳೆ ಮೆಮೊರಿ ಅನ್ನೋದಕ್ಕಿಂತ ಆಗಸ್ಟ್ ಫೋರ್ತ್ ನನಗೆ ಒಂದು bad day, because last year August fourth ನನ್ನ ತಂದೆ ತೀರ್ಕೊಂಡಿದ್ದ ದಿನ. ಸೊ ಅದೇ ದಿನ ನನ್ನ ಹೊಸ ಸೀರಿಯಲ್ ಲಾಂಚ್ ಆಗ್ತಿರೋದು ನನಗೆ ತುಂಬ ಖುಷಿ ಇದೆ. Because ನನ್ನ ತಂದೆ ನನ್ನ ಪ್ರತಿಯೊಂದು ಸೀರಿಯಲ್ಗೂ ಫಸ್ಟ್ ಕ್ರಿಟಿಕ್. ಆ್ಯಂಡ್ ನನ್ನ ಸೀರಿಯಲ್ನ ಅವ್ರ ಆಫೀಸಲ್ಲಿ ಹೋಗಿ ಪ್ರಮೋಟ್ ಮಾಡ್ತಿದ್ರು, ಪ್ರಿಂಟ್ಔಟ್ಸ್ ಎಲ್ಲ ತೊಗೊಂಡು ಹೋಗೋದು, ನೋಟಿಸ್ ಬೋರ್ಡಲ್ಲೆಲ್ಲ ಅಂಟ್ಸೋದು, ಇದೆಲ್ಲ ಮಾಡ್ತಿದ್ರು. ಸೊ ಮೇ ಬಿ ಯಾವತ್ತಿನ ದಿನ ಫಸ್ಟ್ ಎಪಿಸೋಡ್ ನೋಡ್ಬೇಕಾದ್ರೆ ಅವ್ರನ್ನ ತುಂಬ ಮಿಸ್ ಮಾಡ್ಕೋತೀನಿ.
ಅಂಡ್ ಸರ್, ಈ ನಟನೆ ಫೀಲ್ಡ್ಗೆ ಅವರ ಒಂದು ಆ, ಎಷ್ಟರ ಮಟ್ಟಿಗೆ ಸಪೋರ್ಟ್ ಇತ್ತು ಸರ್?
ತುಂಬ. ಯಾ ಮನೇಲಿ ಬೇರೆ ಯಾರು ನಂಬದೆ ಹೋಗಿದ್ರು ಅವ್ರು ನಂಬ್ತಿದ್ರು. ಅಂದರೆ ಅವ್ರಿಗೂ ಕೆಲವೊಂದ್ಸಲ ಅನ್ಸೋದು, because ನಾವು ಕೆಲ ನಮ್ಮದು ಕಂಟಿನ್ಯೂಸ್ ಕೆಲಸ ಇರಲ್ಲ, ಒಂದು ಪ್ರಾಜೆಕ್ಟ್ ಆದ್ಮೇಲೆ ನೆಕ್ಸ್ಟ್ ಏನಪ್ಪ ಅನ್ನೋ ಯೋಚನೆ ಇರ್ತಿತ್ತು ನಮಗೆ. ಬಟ್ ಥ್ಯಾಂಕ್ಫುಲಿ ನಾನು ಯಾವತ್ತೂ ಹಂಗೆ ಖಾಲಿ ಕೂತಿಲ್ಲ. ಒಂದು ಟೂ ಮಂತ್ಸ್ ಬ್ರೇಕ್ ಅದು ಸಿಗ್ ಕಾಮನ್ ಅದು. ಸೊ ಆ ಟೂ ಮಂತ್ಸ್ ಗ್ಯಾಪಲ್ಲೂ ಅವ್ರಿಗೆ ಒಂದು ಥಾಟ್ ಬರೋದು, ಇವನು ಯಾವುದಾದ್ರು ಒಳ್ಳೆ ಕಂಪನಿಲಿ ಕೆಲಸ ಮಾಡಿದರೆ ಚೆನ್ನಾಗಿರೋದು, ಓದಾಡ್ತಾನೆ, ಶೂಟಿಂಗ್ ಟೈಮಿಂಗ್ ಇರಲ್ಲ ಅನ್ನೋದೆಲ್ಲ ಇತ್ತು. But my dad is my biggest support, especially ಈ ಇಂಡಸ್ಟ್ರಿಗೆ ಬರೋದಕ್ಕೆ.
ತುಂಬಾ ಎಮೋಷನಲ್ ಆಗ್ತಾ ಇದೆ.
ಯಾ ಯಾ ಯಾ
ಬಟ್ ನಿಮ್ಮ ಸಕ್ಸಸ್ ನಿಮ್ಮ ಸಕ್ಸಸ್ ನೋಡಿ ಖಂಡಿತವಾಗ್ಲೂ ಅವ್ರಿಗೆ ಖುಷಿ ಇರುತ್ತೆ, ಜೊತೆಗೆ ಅವರ ಆಶೀರ್ವಾದ ಖಂಡಿತವಾಗ್ಲೂ ಇರುತ್ತೆ.
ಖಂಡಿತವಾಗ್ಲೂ I feel the same, because August fourth ಅವರು ನೋಡ್ತಾರೆ ಸೀರಿಯಲ್ನ and he'll bless me as always.
Okay sir, final ಆಗಿ ಸೀರಿಯಲ್ ಬಗ್ಗೆ ಆ, ನಮ್ಮ ಆಡಿಯನ್ಸ್ಗೆ, ಸೀರಿಯಲ್ ನೋಡುವಂಥ ಆಡಿಯನ್ಸ್ಗೆ ಹೇಳಬೇಕು ಅಂದ್ರೆ ಏನು ಹೇಳ್ತೀರಾ?
ತುಂಬ ಒಂದೊಳ್ಳೆ ಸಬ್ಜೆಕ್ಟು ಆ್ಯಂಡ್ ಒಂದೊಳ್ಳೆ ಪಾತ್ರಗಳು, ಆ, ಒಂದು ಒಳ್ಳೆ ಕತೆ ಆ, ನಿಮ್ಮ ಮುಂದೆ ಬರ್ತಾ ಇದೆ. ಮ್, ನೀವು ಇಷ್ಟು ವರ್ಷ ಹೇಗೆ ನನ್ನ ಎಲ್ಲ ಪ್ರಾಜೆಕ್ಟ್ಗೂ ಸಪೋರ್ಟ್ ಮಾಡ್ಕೊಂಡು ಬಂದರು, ಈ ಪ್ರಾಜೆಕ್ಟ್ಗೂ ಹಾಗೆ ಸಪೋರ್ಟ್ ಮಾಡಿ, ಇದನ್ನು ಒಂದು ಬಿಗ್ ಹಿಟ್ ಮಾಡಿ ಅಂತ ಕೇಳ್ಕೊತೀನಿ. Thank you.
Okay, thank you, thank you so much sir. ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿದ್ರಿ, ತುಂಬ thanks ನಿಮಗೆ. ಆ್ಯಂಡ್ ಮಹಾದೇವ ಹಾಗೆ ಕಾವ್ಯ ಲವ್ ಸ್ಟೋರಿ ನೋಡೋಕ್ಕಂತೂ ನಾನು ತುಂಬ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದೀನಿ. ಆ್ಯಂಡ್ ಈ ಒಂದು ಸೀರಿಯಲ್ ತೌಸಂಡ್ ಪ್ಲಸ್ ಎಪಿಸೋಡ್ ಹೋಗಲಿ ಅಂತ ನಾನು ಹಾರೈಸ್ತೀನಿ.
Thank you so much.
Thank you sir.